Hi Kamala. So hi everyone, I hope you all are doing good. Hello everyone, I hope you all are doing good. ಎಲ್ಲರೂ ಆರಾಮಾಗಿದ್ದೀರಾ? ಡನ್. ಸೊ ಯಾವಾಗಿಂದ ಎಲ್ಲರೂ English Partner ಪೇಜ್ನ ಫಾಲೋ ಮಾಡ್ತಿದ್ದೀರಾ? When are you all following English Partner from? ಏನೆಲ್ಲ ಕಲ್ತಿದ್ದೀರಾ English Partner ಪೇಜ್ನಿಂದ ನೀವು? ಹೆಲ್ಪ್ಫುಲ್ ಇದೆಯಾ English Partner page ನಿಮಗೆಲ್ಲ? Right, good. Okay, done. So ನನ್ನ ಬಗ್ಗೆ ನಾನು ಚಿಕ್ಕದಾಗಿ ಪರಿಚಯ ಮಾಡಿಕೊಡ್ತೀನಿ ನಿಮಗೆಲ್ಲ ಇವಾಗ. ನನ್ನ ಹೆಸರು ಮನುಶ್ರೀ ಅಂತ. ನಾನು ಇಂಗ್ಲೀಷ್ ಪಾರ್ಟ್ನರಲ್ಲಿ ಸಾಫ್ಟ್ ಸ್ಕಿಲ್ ಟ್ರೈನರ್ ಆಗಿದ್ದೀನಿ. ಸೊ ನಾವು ಇವತ್ತಿನ ಲೈವ್ನಲ್ಲಿ how do we speak English confidently ಅನ್ನೋದ್ರ ಬಗ್ಗೆ ಕಲಿಯೋಣ. Communication in English confidently. So ನಾವೆಲ್ಲರೂ ಇಂಗ್ಲೀಷನ್ನು ಹೇಗೆ ಕಾನ್ಫಿಡೆಂಟಾಗಿ ಮಾತಾಡೋದು ಅನ್ನೋದ್ರ ಬಗ್ಗೆ ಕಲಿತಿದ್ದೀವಿ. Okay, done. So ಹಾಂ, ಎಲ್ಲರೂ ಕನ್ನಡಿಗರೇ ಆಗಿದ್ದೀರಾ, ಲೈವ್ ನೋಡ್ತಿರೋರೆಲ್ಲರೂ ಕನ್ನಡಿಗರೇ ಆಗಿರ್ತೀರಾ. ಸೊ ನಿಮಗೆಲ್ಲರಿಗೂ ತುಂಬ ಚೆನ್ನಾಗಿ ಕನ್ನಡ ಮಾತಾಡೋಕ್ಕೆ ಬರ್ತಿರುತ್ತೆ ಅಲ್ವಾ? ಸೊ ಕನ್ನಡ ಮಾತಾಡಬೇಕಾದ್ರೆ ನಾವು ಯಾವತ್ತೂ ಭಯ ಪಡೋದಿಲ್ಲ. ನಾನು ಏನು ಮಾತಾಡ್ತಿದ್ದೀನಿ, ನನ್ನ ಮೇಲೆ ಯಾರಾದರೂ ನಗ್ತಾರಾ, ನಾನು ತಪ್ಪಾಗುತ್ತಾ ಅನ್ನೋದ್ರ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಿರೋದಿಲ್ಲ, ಕರೆಕ್ಟ್? ಸೊ ಹಾಗೆಯೇ ಇವತ್ತು ನಾವು ಇಂಗ್ಲೀಷನ್ನು ಹಾಗೆ ಹೇಗೆ ಮಾತಾಡೋದು ಅನ್ನೋದ್ರ ಬಗ್ಗೆ ಕಲಿಯೋಣ. ಓಕೆ, ಸೊ ಇವಾಗ ನಾನು ಕನ್ನಡದಲ್ಲಿ ಮಾತಾಡೋದನ್ನ ಬಿಟ್ಟು ಇಂಗ್ಲೀಷ್ನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ನನಗೆ ಅನಿಸುತ್ತೆ ನಾನು ಭಯ ಪಡ್ತಿದ್ದೀನಿ, ನಾನು ಮಾತಾಡೋದು ತಪ್ಪಿದೆಯಾ, ಮತ್ತು ನಾನು ಮಾತಾಡ್ತಿರೋದ್ರಲ್ಲಿ ಯಾರಾದರೂ ನನ್ನ ಮೇಲೆ ನಗ್ತಾರಾ, ಇಂಥ ಸಿಚುವೇಶನ್ಸ್ ಎಲ್ಲ ನಾವು ತುಂಬ ಅಬ್ಸರ್ವ್ ಮಾಡಿರ್ತೀವಿ. ತುಂಬ ಜನ ಈ ಥರ ಭಯ ಪಡೋರು ಇದ್ದು ಇರ್ತಾರೆ. You all must have seen. ಹಾಗೆ ನೀವು ನಿಮ್ಮಲ್ಲೂ ಯಾರಾದರೂ ಹಾಗೆ ಅಂದ್ಕೊಳ್ತಿರ್ಬೋದು, ರೈಟ್? ಬಟ್ ಆ ಥರ ಭಯ ಪಡಬಾರ್ದು ನಾವು. We have to make sure that we start communicating. ನಾವು ಕಮ್ಯುನಿಕೇಟ್ ಮಾಡೋದಕ್ಕೂ ಅಷ್ಟು ಆ್ಯಕ್ಟಿವಿಟೀಸ್ ಅನ್ನೋದಿರುತ್ತೆ. ಸೊ ಆ ಆ್ಯಕ್ಟಿವಿಟೀಸ್ ಮೂಲಕ ನಾವು ಎವ್ರಿ ಡೇ ಬೇಸಿಸ್ನಲ್ಲಿ ಕಮ್ಯುನಿಕೇಟ್ ಮಾಡಿದ್ದೀವಿ ಅಂತ ಹೇಳಿದರೆ we all can communicate in English confidently. Okay, done. So ನಾನಿವತ್ತು ಏನು ಹೇಳ್ತೀನಿ, ನೀವು ಭಯ ಪಡಬೇಡಿ. ಯಾಕಂತ ಹೇಳಿದ್ರೆ there is one secret tip that I am going to give you all, which will make you all shine in your future. ಆ ಸೀಕ್ರೆಟ್ ಟಿಪ್ ಏನಂತ ಹೇಳಿದ್ರೆ ಕಮ್ಯುನಿಕೇಷನ್. ಸೊ ಹೇಗೆ ಕಮ್ಯುನಿಕೇಟ್ ಮಾಡ್ತೀರಾ, ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ತೀರಾ, ಯಾವ ಥರ ಆ್ಯಕ್ಟಿವಿಟೀಸನ್ನು ನೀವು ಮಾಡಬೇಕು ಕಮ್ಯುನಿಕೇಟ್ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ನಾವಿವತ್ತು ಲೈವ್ನಲ್ಲೇ ಮಾತಾಡೋಣ. ಆಲ್ ರೈಟ್, ಎಸ್, ಎಲ್ಲರೂ ಥಮ್ಸ್ ಅಪ್ ಮೂಲಕ ನನಗೆ ಆನ್ಸರ್ ಮಾಡಿ, ರಿಯಾಕ್ಟ್ ಮಾಡಿ. Great, yes, okay, done. ನಾನು ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ ಇವಾಗ. ಅದೇನಂತ ಹೇಳಿದರೆ, ನಾವೆಲ್ಲರೂ ಇಂಗ್ಲೀಷ್ ಪಾರ್ಟ್ನರಲ್ಲಿ ಎನ್ಕ್ವೈರಿಯಾಗೆ ಬರ್ತಾರೆ. ಅದೇನಂತ ಹೇಳಿದ್ರೆ, ನಮ್ಮಲ್ಲಿ ಜನ ನಮ್ಮ ಕೋರ್ಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಳ್ಳೋದಕ್ಕೆ ಬರುವಾಗ ಅವ್ರು ಹೇಳೋದು ಒಂದೇ ರೀಸನ್. ಆ ರೀಸನ್ ಏನಂತ ಹೇಳಿದ್ರೆ, ನಾನು ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರೋದು ಮ್ಯಾಮ್, ನನ್ನ ಹತ್ರ ಅಷ್ಟೊಂದು ರಿಸೋರ್ಸಸ್ ಇರಲಿಲ್ಲ, ನಮ್ಮ ಹಳ್ಳಿಯಲ್ಲಿ ಯಾರೂ ಕೂಡ ಅಷ್ಟು ಇಂಗ್ಲೀಷ್ನಲ್ಲಿ ಮಾತಾಡ್ತಿರ್ಲಿಲ್ಲ, ಸ್ಕೂಲು ಕಾಲೇಜೆಲ್ಲ ನಾವು ಕನ್ನಡ ಮೀಡಿಯಮಲ್ಲೇ ಓದಿರೋದಾಗಿದೆ, ನನಗೆ ಅಷ್ಟೊಂದು ಇಂಗ್ಲೀಷ್ ಬರೋದಿಲ್ಲ, ನಾನು ಮಾತಾಡೋಕ್ಕೂ ಕೂಡ ಭಯ ಆಗುತ್ತೆ ಅಂತಲೇ ಹೇಳ್ತಿದ್ದಾರೆ, ರೈಟ್? ಸೊ ಅಂಥ ಸಿಚುವೇಶನ್ಸ್ನಲ್ಲಿ ನಾವೇನು ಮಾಡಬೇಕು ಮ್ಯಾಮ್, ಯಾರ ಹತ್ರ ಮಾತಾಡಬೇಕು, ಹೇಗೆ ಕಲಿಬೇಕು, ನೀವು ನಮಗೆ ಹೇಳ್ಕೊಡ್ತೀರಾ ಅನ್ನೋದನ್ನು ತುಂಬ ಜನ ಕೇಳಿದ್ದಾರೆ, ಕರೆಕ್ಟ್? ಸೊ ಇಲ್ಲಿ ನಾವಿಲ್ಲಿ ಲೈವಲ್ಲಿ ನೋಡ್ತಿರೋರಾಗಿರಲಿ, ನಾನು ನಿಮ್ಮ ಜೊತೆಗೂ ಹೇಳೋದಾದರೆ ನಾವೆಲ್ಲರೂ ಒಂದೇ ಥರ ಇಲ್ಲ, ಕರೆಕ್ಟ್? ನಾವು ಸ್ವಲ್ಪ ಜನ ಸ್ಟೂಡೆಂಟ್ಸ್ ಇದ್ದೀವಿ, ಸ್ವಲ್ಪ ಜನ ವರ್ಕಿಂಗ್ ಪ್ರೊಫೆಷ್ನಲ್ಸ್ ಇದ್ದೀವಿ, ಮತ್ತೆಷ್ಟು ಜನ ನಾವು ಹೌಸ್ ವೈಫ್ಸ್ ಆಗಿದ್ದೀವಿ, ಪೇರೆಂಟ್ಸ್ ಆಗಿದ್ದೀವಿ, ಕರೆಕ್ಟ್? ಸೊ ನಮ್ಮೆಲ್ರಿಗೂ ಒಂದೇ ಥರ ಇಂಗ್ಲೀಷ್ ಆ್ಯಕ್ಟಿವಿಟಿನ ನಾವು ಮಾಡೋದಕ್ಕಂತೂ ಆಗೋದಿಲ್ಲ. ಸೊ ನಾವೆಲ್ಲರೂ ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ನ ಮಾಡಿ ಇಂಗ್ಲೀಷ್ ನಾಲೆಜ್ ಬಗ್ಗೆ ಮಾಹಿತಿ ತಿಳಿಸ್ಕೋಬೇಕು. ಹಾಗೆ we have to make sure we communicate and practice that also on every day basis. All right. So ಇವಾಗ ನಾನು ಒಬ್ರೊಬ್ರದ್ದೇ ಎಕ್ಸಾಂಪಲ್ಸ್ ತೊಗೊಂಡು ಹೇಳ್ಕೊಂಬರ್ತೀನಿ. ಸೊ ಮೊದಲನಾಗೆ ಸ್ಟೂಡೆಂಟ್ಸ್. ತುಂಬ ಜನ ಸ್ಟೂಡೆಂಟ್ಸ್ ಹೇಳ್ತಾರೆ, ಮ್ಯಾಮ್ ನಾನು ಸ್ಕೂಲಲ್ಲೆಲ್ಲ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಗಟ್ಟಲೆ ಓದಿದ್ದೀನಿ, ಎಕ್ಸಾಮ್ಗಳು ಬರೆದಿದ್ದೀನಿ, ಸ್ಕೂಲಲ್ಲಿ ಎಷ್ಟು ಸಲ ಇಂಗ್ಲೀಷ್ನಲ್ಲೇ ನಾವು ಮಾತಾಡೋಕ್ಕೂ ಟ್ರೈ ಮಾಡಿದ್ದೀವಿ, ಬಟ್ ನಾವು ದೊಡ್ಡೋರಾದಮೇಲೆ ಗೊತ್ತಾಗ್ತಿದೆ ನನಗೆ ಇಂಗ್ಲೀಷ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ. ಸ್ಕೂಲಲ್ಲಿದ್ದಾಗೆಲ್ಲ ಟೀಚರ್ಸು ಕೂಡ ಮಾತಾಡ್ತಿರಲಿಲ್ಲ, ಹಾಗೆ ನಾವು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಿರಲಿಲ್ಲ ಇಂಗ್ಲೀಷ್ ಮೇಲೆ, ಕರೆಕ್ಟ್? ಬಟ್ ಇವಾಗ ಇಂಗ್ಲೀಷ್ ಅಂತೂ ಬೇಕೇ ಬೇಕು, ಯಾಕಂದರೆ ನಾನು ಜಾಬ್ ಹುಡುಕ್ತಿದ್ದೀನಿ, ನಾನು ರೆಸ್ಯೂಮೆ ಕ್ರಿಯೇಟ್ ಮಾಡ್ತಿದ್ದೀನಿ, ಇವನ್ ಇಂಟರ್ವ್ಯೂಗೆ ಹೋದರೆ ನನಗೆ ನಾಚಿಕೆ ಆಗುತ್ತೆ ಅನ್ನೋರು ತುಂಬ ಸ್ಟೂಡೆಂಟ್ಸ್ ಇದ್ದಾರೆ, ರೈಟ್? ಸೊ ನಾವೇನು ಮಾಡಬೇಕು ಅಂತ ಸಿಚುವೇಶನ್ಸ್ನಲ್ಲಿ ಈ ಥರ ಪ್ರಾಬ್ಲಮ್ಸ್ ಹಲವಾರು ಸ್ಟೂಡೆಂಟ್ಸ್ ಫೇಸ್ ಮಾಡ್ತಿರ್ತಾರೆ. ಹಾಗೆ I have seen my own cousins facing this problem. So ಅವರು ಕೂಡ ನಾನು ಇಂಗ್ಲೀಷ್ ಪಾರ್ಟ್ನರ್ಗೆ ಜಾಯಿನ್ ಮಾಡಿಸಾದ್ಮೇಲೆ ಅವರು ಕೂಡ ಇವಾಗ ಇಂಟರ್ವ್ಯೂಸ್ನ ಕ್ರ್ಯಾಕ್ ಮಾಡಿ they have started working. So ಇಲ್ಲಿ ನಾನು ಫಸ್ಟ್ ಟಿಪ್ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಸ್ಕೂಲ್ನಲ್ಲಿ, ನಿಮ್ಮ ಕಾಲೇಜ್ನಲ್ಲೇ ನಿಮ್ಮಿಂದ ಯಾರು ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ, ನೀವು ಅವ್ರ ಹತ್ರ ಎವ್ರಿ ಡೇ ಬೇಸಿಸ್ ಕಮ್ಯುನಿಕೇಟ್ ಮಾಡಿ. ನೀವು ಅವ್ರ ಹತ್ರ ಎವ್ರಿ ಡೇ ಮಾತಾಡಿ. ಅವ್ರು ನಿಮಗೆ ಪುಟ್ ಡೌನ್ ಮಾಡ್ತಾರೆ, ಏ ನೀನು ಹಂಗಲ್ಲ ಮಾತಾಡೋದು, ಹೀಗೆ ಮಾತಾಡೋದು ಅಂತ ಹೇಳ್ಕೊಡ್ತಿದ್ರು ಕೂಡ you have to talk to them. ಯಾಕಂತ ಹೇಳಿದ್ರೆ ಅವ್ರು ನಿಮಗೆ ಪಾರ್ಟ್ನರ್ಸ್ ಆಗಿ ಹೆಲ್ಪ್ ಮಾಡ್ತಿದ್ದಾರೆ, ಗೈಡ್ ಮಾಡ್ತಿದ್ದಾರೆ ನಿಮಗೆ ಕಲಿಯೋದಕ್ಕೆ. So that is really good ಅಲ್ವಾ? ನಾವು ಯಾವಾಗಲೂ ನಮ್ಮಿಂದ ಯಾರು ಬೆಟರ್ ಆಗಿದ್ದಾರೆ ಅವ್ರನ್ನ ನೋಡಿ ಕಲಿಬೇಕು. ಹಾಗೆ ಅಪ್ಪ ಅಮ್ಮಂದಿರು ಹೇಳ್ತಾರಲ್ವ ಮನೆಯಲ್ಲಿ, ಅವ್ನು ನೋಡು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ, ಅವ್ನು ನೋಡು ಎಷ್ಟು ಚೆನ್ನಾಗಿ ಓದ್ತಾನೆ, ಅವ್ನ ಮಾರ್ಕ್ಸ್ ನೋಡು ಅಂತ ಕಂಪೇರ್ ಮಾಡ್ತಾರೆ. ಅದನ್ನು ನಾವು ನೆಗೆಟಿವ್ ಆಗಿ ತಗೋಬಾರ್ದು. ಅದನ್ನು ನಾವು ಪಾಸಿಟಿವ್ಗೆ ಟರ್ನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಾವೇ ತುಂಬ ಕಲಿಯೋದಿರುತ್ತೆ, ಬೇರೆಯವರನ್ನ ನೋಡಿ ನಾವು ತುಂಬ ಕಲಿಯೋದಿದ್ದೇ ಇರುತ್ತೆ, correct? So we have to make sure we talk to our colleagues, our school mates, our fellow ಕ್ಲಾಸ್ಮೇಟ್ಸ್ಗೆಲ್ಲ ನಾವು ಮಾತಾಡಿದ್ದೀವಿ ಅಂತ ಹೇಳಿದ್ರೆ they will definitely teach us. ನಮ್ಮ ಫ್ರೆಂಡ್ಸ್ ಆಗಿರೋದ್ರಿಂದ ಅವ್ರು ನಮಗೆ ಹೇಳ್ಕೊಟ್ಟೆ ಕೊಡ್ತಾರಲ್ವ, ಅವ್ರು ನಮ್ಮ ಮೇಲೆ ನಗಾಡೋದಿಲ್ಲ. So you have to talk to them, ಅವ್ರು ನಿಮಗೆ ಗೈಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರ್ತಾರೆ. ಹಾಗೆ ಯಾರು ನೀವೆಷ್ಟು ಇಂಗ್ಲೀಷ್ ಮಾತಾಡ್ತೀರೋ ಅದರಿಂದನೂ ಕಡಿಮೆ ಇಂಗ್ಲೀಷ್ ಮಾತಾಡೋರಿದ್ರು ಕೂಡ ನೀವು ಅವ್ರ ಪಾರ್ಟ್ನರ್ಸ್ ಆಗಿ ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಯಾಕಂತ ಹೇಳಿದ್ರೆ this youth is the future. ನಾವೆಲ್ಲ ಯೂತ್ ಏನಿದ್ದೀವಿ, ನಾವೇ ಇವಾಗ ಫ್ಯೂಚರಲ್ಲಿ ಶೈನ್ ಮಾಡೋರು, ನಾವೇ we are the ones who are going to take this world forward. So ಅದಕ್ಕೆ ನಾವೆಲ್ಲರೂ ಕೂಡ ನಮ್ಗೆ ಇವಾಗ ಇಂಪಾರ್ಟೆಂಟ್ ಏನಾಗಿದೆ, ಇಂಗ್ಲೀಷ್ ನಾಲೆಜ್, ರೈಟ್? ಸೊ ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಹೆಲ್ಪ್ ಮಾಡಬೇಕು ಈಚ್ ಅದರ್ಗೆ ಕಲಿಯೋದನ್ನು. Okay, so this is for the students. ಇದ್ರ ಜೊತೆಗೆ ಸ್ಟೂಡೆಂಟ್ಸ್ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಕೂಲ್ ಮುಗೀತು, ಕಾಲೇಜಿಗೆ ಬಂದಿದ್ದೀನಿ, ಕಾಲೇಜ್ ಮುಗೀತು, ಇವಾಗ ಕೆಲ್ಸಕ್ಕೆ ಹೋಗಬೇಕು. ಬಟ್ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಎಷ್ಟೊಂದು ಜನಕ್ಕೆ ಅವ್ರ ರೆಸ್ಯೂಮೆ ಕ್ರಿಯೇಟ್ ಮಾಡೋದಾಗಿರಲಿ, ಇಂಟರ್ವ್ಯೂ ಪ್ರಿಪೇರ್ ಆಗೋದಾಗಿರಲಿ, ಯಾವ ಥರ ಆನ್ಸರ್ ಮಾಡಬೇಕು ಅಲ್ಲಿ ಕೇಳೋ ಕ್ವೆಶನ್ಸ್ನ, ಅವ್ರಿಗೆ ನಾವೇನಾದರೂ ಕ್ವೆಶನ್ ಕೇಳಬೇಕಂದ್ರೆ ಯಾವ ಥರ ಇಂಗ್ಲೀಷ್ನಲ್ಲಿ ಕ್ವೆಶನ್ಸ್ ಕೇಳಬೇಕು, ಇದನ್ನೆಲ್ಲ ತುಂಬ ಕಷ್ಟಪಡ್ತಿರ್ತಾರೆ ಎಷ್ಟೊಂದು ಸ್ಟೂಡೆಂಟ್ಸ್ ಇವತ್ತು. But we have to make sure we practice it. ನಾವೆಲ್ಲರೂ ಗೂಗಲಲ್ಲಿ ನೋಡಿರ್ತೀವಿ how to create a resume, but ಗೂಗಲಲ್ಲಿ ಅದು ತುಂಬ ಸಿಂಪಲ್ ಆಗಿ ಏನೋ ಒಂದೆರಡು ಸ್ಯಾಂಪಲ್ ರೆಸ್ಯೂಮೇಸ್ ತೋರಿಸುತ್ತೆ. ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, these students will not always have proper domain. ಗೂಗಲಲ್ಲಿ ನಾವು ಡೊಮೇನ್ ಹಾಕಿರೋದಿಲ್ಲ. ಇವಾಗ ನೋಡಿ, ನಾನು ಜಾಬ್ ಇಂಟರ್ವ್ಯೂ ಕೊಡೋಕೆ ಹೋಗ್ತಿದ್ದೀನಿ, ಇವಾಗ ನಾನು ಸೇಲ್ಸ್ಗೆ ಜಾಬ್ ಇಂಟರ್ವ್ಯೂ ಕೊಡೋಕೆ ಹೋಗ್ತಿದ್ದೀನಿ ಅಂದಾಗ ನನ್ನ ರೆಸ್ಯೂಮೇನೇ ಬೇರೆ ಥರ ಇರಬೇಕು. ಹಾಗೆ ನಾನು ಇವಾಗ ಇಂಗ್ಲೀಷ್ ಟ್ರೈನರ್ ಆಗಿ ಜಾಬ್ ಇಂಟರ್ವ್ಯೂ ಕೊಡೋದಕ್ಕೆ ಹೋಗ್ತಿದ್ದೀನಿ ಅಂದರೆ ನಾನು ಬೇರೆ ಥರ ರೆಸ್ಯೂಮೆ ಇರಬೇಕು ಅಲ್ವಾ? ಸೊ ನಾವು ಎಲ್ಲ ಥರನೂ ರೆಸ್ಯೂಮೇಸ್ ಹೆಂಗೆ ಕ್ರಿಯೇಟ್ ಮಾಡೋದು, ರೆಸ್ಯೂಮೇಸ್ ಹೇಗೆ ಪ್ರಿಪೇರ್ ಮಾಡೋದು, ಇಂಟರ್ವ್ಯೂಸ್ಗೆ ಹೇಗೆ ನೀವು ಅಪಿಯರ್ ಆಗಬೇಕು, ಮತ್ತು ಇಂಟರ್ವ್ಯೂ ಸೆಲೆಕ್ಟ್ ಆದಮೇಲೆ ನೀವು ಯಾವ ಥರ ಕಂಪನೀಸ್ಗೆ ಅಪ್ರೋಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲದನ್ನು ನಾವು ನಮ್ಮ ಸೀರೀಸ್ನಲ್ಲಿ ಹಾಕಿದ್ದೀವಿ. HR series ಅಂತ ನಮ್ಮ ಯೂಟ್ಯೂಬ್ನಲ್ಲಿದೆ. ಸೊ ನೀವು ಈ ಲೈವ್ ಎಂಡ್ ಆಗಿದ ತಕ್ಷಣ ಡೆಫಿನೆಟ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ you will know it. So ನಿಮಗೂ ಗೊತ್ತಾಗುತ್ತೆ ಅದು ಹೆಂಗಿರುತ್ತೆ ಮತ್ತು ನೀವು ಯಾವ ಥರ ಮಾಡಬೇಕು, ನೀವು ಇಂಟರ್ವ್ಯೂಸ್ ಹೋಗಬೇಕು ಅಂದರೆ ಹೇಗೆ ಪ್ರಿಪೇರ್ ಆಗಿಬಿಟ್ಟು ಹೋಗಬೇಕು, ಅದನ್ನು ಕೂಡ ನಾವು ನಿಮಗೆ ಅದೇ informative videos, that is on HR ಸೀರೀಸ್ನಲ್ಲಿ ಹೇಳಿದ್ದೀವಿ. So you can check that. Okay, so miss ಮಾಡಿದ್ದೀರಾ ಅಂದರೆ you can check that, and also don't forget to subscribe for the next time that we upload the videos, right? So this is for the students. Students ಆದಮೇಲೆ next people that I am talking about is the working professionals. So working ಪ್ರೊಫೆಷನಲ್ಸ್ಗೆ English knowledge ಬೇಕೇ ಬೇಕು ಅಲ್ವಾ? ಸೊ ನೀವು ಆಫೀಸ್ನಲ್ಲೇ ನಿಮ್ಮ ಕಲೀಗ್ಸ್ ಆಗಿರಲಿ, ನಿಮ್ಮ ಮ್ಯಾನೇಜರ್ಸ್ ಆಗಿರಲಿ, ಅಥವಾ ನಿಮ್ಮ ಬಾಸ್ ಆಗಿರಲಿ, ಅಲ್ಲ ಬೇರೆ ಟೀಮಿಂದ ಯಾರಾದರೂ ಆಗಿರಲಿ, ಅವರೆಲ್ಲರೂ ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಮಾತಾಡ್ತಿರ್ತಾರೆ. ಬಟ್ ನಿಮಗೆ ಅಷ್ಟು ಇಂಗ್ಲೀಷ್ನಲ್ಲಿ ಚೆನ್ನಾಗಿ ಮಾತಾಡೋದಕ್ಕೆ ಬರ್ತಿರೋದಿಲ್ಲ. ನೀವು ಕಷ್ಟಪಡ್ತಿರ್ತೀರಾ, ಇಲ್ಲ ನೀವು ಹೆಸಿಟೇಟ್ ಮಾಡ್ತೀರಾ, ನಾನು ತಪ್ಪು ಮಾಡ್ತೀನಾ, ನನ್ನ ಮೇಲೆ ಯಾರಾದರೂ ನಗಾಡ್ತಾರಾ ಅನ್ನೋದನ್ನ ನೀವು ಭಯ ಪಟ್ಟಿರ್ತೀರಾ, ರೈಟ್? ಸೊ ಆ ಥರ ಆಗಬಾರ್ದು. ಯಾಕೆ ಆಗಬಾರ್ದು ಅಂತ ಹೇಳಿದ್ರೆ, ನಾವು ಎವ್ರಿ ಟೈಮ್ ನಾವು ಒಬ್ಬರಿಂದ ಕಲಿಬೇಕು. ಕಲ್ತು ನಾವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ we will also be able to talk, correct? So ಇವಾಗ if you are a working professional, ನಿಮಗೆ ಮೀಟಿಂಗ್ಸ್ ಇದ್ದೇ ಇರುತ್ತೆ, ನಿಮಗೆ ಯಾವುದಾದ್ರೂ ಗ್ರೂಪ್ ಡಿಸ್ಕಷನ್ಸ್ ಇದ್ದೇ ಇರುತ್ತೆ, ನಿಮ್ಮ ಟೀಮ್ ಜೊತೆ, ನಿಮ್ಮ ಕಲೀಗ್ಸ್ ಜೊತೆಗೆ ನೀವು ಏನೋ ಕಮ್ಯುನಿಕೇಟ್ ಮಾಡಬೇಕು, ಯಾವುದೋ ಪ್ರಾಜೆಕ್ಟ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರು ನಿಮಗೆ ನೀವು ಮಾತಾಡೋ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಹತ್ರ ನಿಮ್ಮ ಕಲೀಗ್ಸಿಂದನೂ ಬೆಟರ್ ಐಡಿಯಾ ಇರುತ್ತೆ, but still you will not be able to say to others because of your communication skills, because of the way you talk or the way you lag behind from your communication skills. So ಅದನ್ನು ಆಗಬಾರ್ದು ಅಂತ ಹೇಳಿದ್ರೆ ನೀವು ನಿಮ್ಮ ರೋಲ್ ಮಾಡೆಲ್, ನಿಮ್ಮ ಮ್ಯಾನೇಜರ್ಸ್ ಆಗಿರ್ಬೋದು, ನಿಮ್ಮ ಕಲೀಗ್ಸ್ ಆಗಿರ್ಬೋದು, ಅಥವಾ ನಿಮಗೆ ಬೇರೆ ಬೇರೆ ಟೀಮಿಂದ ಯಾರಾದರೂ ಇದ್ದರೂ ಕೂಡ you have to talk to them. So ನೀವು ಅವ್ರು ಹೇಗೆ ಮಾತಾಡ್ತಾರೆ ಅದನ್ನು ನೀವೆಲ್ಲ ನೋಡಿದ್ದೀರಾ, ಅದರಿಂದ ನೀವು ಕಲಿತಿದ್ದೀರಾ, ಅವ್ರ ಬಿಹೇವಿಯರ್ನ ನೀವು ಟ್ರೈ ಮಾಡ್ತಿದ್ದೀರಾ ಕಾಪಿ ಮಾಡೋದಕ್ಕೆ ಅಂತ ಹೇಳುವಾಗ you will definitely be able to talk to other people as confidently as others are doing. ಯಾಕಂತ ಹೇಳಿದ್ರೆ ನೀವು ಒಬ್ಬರನ್ನ ನೋಡಿಬಿಟ್ಟೆ ಕಲಿಯೋದು ಎಷ್ಟೊಂದು ಇದ್ದೇ ಇರುತ್ತೆ. ಹಾಗೆ ಅದನ್ನು ನೀವು ನೋಡಿ ಕಲ್ತ್ಕೊಂಡು ಒಬ್ಬರ ಹತ್ರ ಮಾತಾಡ್ತಿದ್ದೀರಾ ಅಂತ ಹೇಳಿದ್ರೆ you will also be able to talk to them very easily, correct? So this is for the working professionals. So working professional ಆಗಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಸ್ಯಾಲ್ರಿ ಇನ್ಕ್ರಿಮೆಂಟ್ಗಾಗಿ ಇಲ್ಲ ಪ್ರಮೋಷನ್ಸ್ಗಾಗಿರಲಿ, ಇಂಥ ಸಿಚುವೇಶನ್ಸ್ನೆಲ್ಲ ನಿಮಗೆ ಇಂಗ್ಲೀಷ್ ನಾಲೆಜ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ನಾವು ಎಲ್ಲರೂ ಕೂಡ ಒಂದೇ ಕಮ್ಯುನಿಟಿ ಅವ್ರ ಜೊತೆ ಕೆಲಸ ಮಾಡ್ತಿಲ್ಲ ಅಲ್ವಾ? ಸೊ ನಮ್ಮ ಆಫೀಸ್ನಲ್ಲೇ ಇಂಗ್ಲೀಷ್ ಮಾತಾಡೋರು ಇರ್ತಾರೆ, ಹಿಂದಿ ಮಾತಾಡೋರು ಇರ್ತಾರೆ, ತಮಿಳ್, ತೆಲುಗು, ಮಲಯಾಳಂ, ಮರಾಠಿ, ಎಷ್ಟೊಂದು ಲ್ಯಾಂಗ್ವೇಜಸ್ ಮಾತಾಡೋರು ಇರ್ತಾರೆ. So we have to make sure that we talk to everyone in one single language, that is Hindi, sorry, English. So ನಾವು ಇಂಗ್ಲೀಷ್ನಲ್ಲಿ ಅವ್ರ ಹತ್ರ ಮಾತಾಡಿದ್ದೀವಿ, ಅವ್ರು ಹೇಗೆ ಮಾತಾಡ್ತಿದ್ದಾರೆ ಅದನ್ನು ನಾವು ನೋಡಿದ್ದೀವಿ, ಅವರಿಂದ ನಾವು ಕಲ್ತ್ಕೊಂಡು ಮಾತಾಡಿದ್ದೀವಿ ಅಂತ ಹೇಳಿದ್ರೆ you have to Yes, you have to make sure that you communicate well. Pradeep ಏನೋ ಹೇಳ್ತಿದ್ದಾರೆ. I still don't speak English well. Okay, so ನೀವು ಯಾಕೆ English ಮಾತಾಡ್ತಿಲ್ಲ? See, I am not saying because of one profession ನೀವು English ಮಾತಾಡೋದಕ್ಕಾಗಲ್ಲ, ಆ ಥರ ಏನೂ ಇಲ್ಲ. ಸೊ ನೀವು ಯಾವುದೇ ಪ್ರೊಫೆಷ್ನಲ್ ಆಗಿದ್ರೂ ಕೂಡ you can speak English very easily. ಯಾಕಂತ ಹೇಳಿದ್ರೆ you have to make sure that you speak to someone. So ನಿಮ್ಮ ಕ್ಲೈಂಟ್ಸ್ಗೆ ಆಗಿರಲಿ ನೀವು ಇಂಗ್ಲೀಷ್ನಲ್ಲಿ ಎವ್ರಿ ಡೇ ಬೇಸಿಸ್ನಲ್ಲಿ ಮಾತಾಡಿ, ಅಥವಾ ನಿಮ್ಮಿಂದ ಬೆಟರ್ ಯಾರು ನಿಮ್ಮ ವರ್ಕಿಂಗ್ ಪ್ರೊಫೆಷ್ನಲ್ಸಲ್ಲಿ ನಿಮಗೆ ಒಂದು ಟೀಮ್ ಇರುತ್ತಲ್ವ, ಸೊ ನಿಮ್ಮ ಟೀಮಲ್ಲೇ ಯಾರು ನಿಮ್ಮಿಂದ ಬೆಟರ್ ಮಾತಾಡ್ತಾರೆ, you talk to them on every day basis. Okay, so ಹಾಗೆ ಮಾತಾಡಿದ್ದೀರಾ ಅಂತ ಹೇಳಿದ್ರೆ you will also be able to speak better English. So ಯಾಕೆ ನೀವು English ಕಲಿಯೋಕ್ಕಾಗಲಿಲ್ಲ ಅನ್ನೋದನ್ನ ಹೇಳ್ತೀರಾ ಪ್ರದೀಪ್ ಅವರೇ? So could you please drop a comment saying ಯಾಕೆ ಕಲೀಲಿಕ್ಕಾಗಲಿಲ್ಲ, so that we can help you. ಯಾಕೆ ಕಲಿಯೋಕ್ಕಾಗಲಿಲ್ಲ, ನೀವು ಏನು ಮಾಡ್ಬೋದು ಕಲೀಲಿಕ್ಕೆ ಅನ್ನೋದನ್ನ ನಾವು ನಿಮಗೆ ಹೇಳ್ತೀವಿ. ಓಕೆ, ಅವ್ರು ರೆಸ್ಪಾಂಡ್ ಮಾಡೋವರು. Let us learn few more things. So ನಾನೇನು ಹೇಳ್ತಿದ್ದೆ ಅಂತ ಹೇಳಿದ್ರೆ, you have to make sure that you practice from people. ನಾವು ಹೇಳಿರೋ ಥರ we all don't speak the same languages at our work space ಅಲ್ವಾ? ಸೊ ನಾನಿವಾಗ ಕನ್ನಡದವರಾಗಿದ್ದೀವಿ, ನಾವು ಕನ್ನಡ ಅಲ್ಲೇ ಹೋಗ್ಬಿಟ್ಟು ನಮ್ಮ my manager is not a Kannadiga, ಅವ್ರು ಹೋಗ್ಬಿಟ್ಟು ನಾನು ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಅಷ್ಟು ಸರಿಗೆ ಅಲ್ವಾ? ಸೊ ಅದಕ್ಕೆ ಅಂತಾನೆ ನಾನು ಎಲ್ಲರಿಗೂ ಅರ್ಥ ಆಗೋದು ಒಂದು ಲ್ಯಾಂಗ್ವೇಜ್ ಏನು, that is English. ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಮಾತಾಡೋದಕ್ಕೆ ಇರುವ ಒಂದು ಲ್ಯಾಂಗ್ವೇಜ್ ಏನು ಅಂದರೆ English. It's a very easy language also that I can say. So ನಾವೆಲ್ಲರೂ ಇಂಗ್ಲೀಷ್ನಲ್ಲಿ ಮಾತಾಡ್ತಿದ್ದೀವಿ ಅಂತ ಹೇಳಿದ್ರೆ ಎಲ್ಲರ ಹತ್ರನೂ ಕಮ್ಯುನಿಕೇಟ್ ಮಾಡಬೇಕು ಹಾಗೆ. ಆ್ಯಂಡ್ ನಿಮ್ಮ ಹತ್ರ ಏನು ನಾಲೆಜ್ ಇದೆ ಅಥವಾ ನೀವೇನು ಹೇಳಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕೂಡ ನೀವು ಸ್ಪಷ್ಟವಾಗಿ ಹೇಳ್ಬೋದು to everyone. Pradeep, I am still waiting for your response. ನೀವು ರೆಸ್ಪಾಂಡ್ ಮಾಡಿ ಯಾಕೆ ನಿಮ್ಗೆ ಇಂಗ್ಲೀಷ್ನಲ್ಲಿ ಮಾತಾಡೋಕ್ಕೆ ತೊಂದರೆ ಆಗ್ತಿದೆ, ಏನು ಮಾತಾಡೋದಕ್ಕೆ ನಿಮಗೆ ತೊಂದರೆ ಆಗ್ತಿದೆ ಅಂತಲೇ ನೀವು ಹೇಳಿ ನನಗೆ, that so that I can help you. All right, done, great. So this is it about the people who are in the working professional zone. So next ನಾವು ಮಾತಾಡೋದು ಬಂದು ಹೌಸ್ ವೈಫ್ಸ್ ಅಥವಾ ಪೇರೆಂಟ್ಸ್. ಸೊ ಪೇರೆಂಟ್ಸ್ಗೂ English ತುಂಬ ಇಂಪಾರ್ಟೆಂಟ್, ಹೌಸ್ ವೈಫ್ಸ್ಗೂ English ತುಂಬ ಇಂಪಾರ್ಟೆಂಟ್. ಯಾಕೆ ಹೌಸ್ ವೈಫ್ಸ್ ಆಗಿದ್ದೀವಿ, ನನಗೆ ಯಾಕಪ್ಪ English ಇವಾಗ ನಾನು ಮನೆಯಲ್ಲೇ ಇರ್ತೀನಿ, ನನಗೆ English ಕಲಿಯೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ರೆ that's completely wrong. ನಮ್ಗೆ ಎಲ್ರಿಗೂ English ಬರಲೇಬೇಕು ಇವತ್ತಿನ ಜನ್ರೇಷನಲ್ಲಿ. We all need to know English. ಯಾಕಂತ ಹೇಳಿದ್ರೆ if you are ordering something on Zepto ಆಗಿರಲಿ ಅಥವಾ ಒಂದು ಡನ್ಜೋ ಬುಕ್ ಮಾಡ್ತಿದ್ದೀರಾ ಅಂದರೂ ಕೂಡ ಅದರಲ್ಲಿ ಇಂಗ್ಲೀಷ್ನಲ್ಲೇ ಎಷ್ಟೊಂದು ಟೈಪ್ ರಿಟನ್ ಫಾರ್ಮ್ಯಾಟ್ ಇರೋದು. ಸೊ ನೀವು ಎಲ್ಲರೂ ಅದನ್ನು ಕೂಡ ಅಟ್ಲೀಸ್ಟ್ ನೋಡಿ, ಅದನ್ನು ಕೂಡ ಓದಿ ನಿಮ್ಮ ಕೆಲಸನ ನೀವು ಫಿನಿಶ್ ಮಾಡ್ಕೊಳ್ಳೋಕಾದರೂ ಆಗಬೇಕಲ್ವಾ? ಸೊ ಅದಕ್ಕೆ ಅಂತಲೇ ನೀವು English ಲ್ಯಾಂಗ್ವೇಜ್ನಲ್ಲಿ ಮಾತಾಡೋದನ್ನ ಕಲಿಬೇಕು.
ಅದ್ರ ಜೊತೆಗೆ if you are parents, you definitely have to know English to make sure that your children learn better English. So ಸ್ಕೂಲ್ಗೆಲ್ಲ ಹೋಗ್ತಿರ್ತಾರೆ ನಿಮ್ಮ ಮಕ್ಕಳು, ಅವ್ರ ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇರುತ್ತೆ ಅಥವಾ ಯಾವುದೋ ಒಂದು ಫನ್ ಕಾರ್ನಿವಲ್ ಇರುತ್ತೆ. ಅಂಥ ಸಿಚುವೇಶನ್ಸ್ನಲ್ಲಿ ಎಲ್ಲ ಪೇರೆಂಟ್ಸ್ಗೂ ಕೂಡ ಇನ್ವೈಟ್ ಮಾಡಿರ್ತಾರೆ. ಸೊ ನೀವು ಅವಾಗ ಏನು ಮಾಡ್ತೀರಾ, ನನ್ನ ಮಗು ಸ್ಕೂಲಲ್ಲಿ ಕಾರ್ನಿವಲ್ ಇದೆ ಅಂತ ಹೋಗ್ತೀರಾ, ಬಟ್ ಅಲ್ಲಿ ಎಲ್ಲ ಪೇರೆಂಟ್ಸು ಅಷ್ಟು ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಮಾತಾಡ್ತಿರ್ತಾರೆ ಟೀಚರ್ಸ್ ಹತ್ರ, ಅವರಷ್ಟು ತುಂಬ ಗೈಡೆನ್ಸ್ ಪ್ರೊವೈಡ್ ಮಾಡ್ತಿರ್ತಾರೆ ಅವ್ರ ಮಕ್ಕಳಿಗೆ, ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಮಾತಾಡ್ತಿರ್ತಾರೆ. ನಿಮ್ಗೆ ಆವಾಗ ಪುಟ್ ಡೌನ್ ಫೀಲ್ ಆಗುತ್ತೆ, ನಾನು ಕಲಿಬೇಕಿತ್ತು, ತುಂಬ ಟೈಮ್ ಕಳ್ಕೊಂಡಿದ್ದೀನಿ ನಾನು ಕಲಿಯೋದಕ್ಕೆ, ಇವಾಗ ಎಲ್ಲಿ ಕಲಿಯೋಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ, ರೈಟ್? ಬಟ್ ಆ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. Any time that you can have like 10-15 minutes in a day also is enough. ನೀವು ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಮೇಲೆ to educate yourself, that is to learn English. So every day ಬೇಸಿಸ್ನಲ್ಲಿ ನೀವು ಯಾವ ಥರ ಆ್ಯಕ್ಟಿವಿಟೀಸ್ ಮಾಡ್ಬೋದು ಅಂತ ಹೇಳಿದ್ರೆ, ಸ್ಟೋರಿ ಬುಕ್ಸ್ ಓದಿ, ಇಂಗ್ಲೀಷ್ ಸೀರೀಸ್ ನೋಡಿ, ಇಂಗ್ಲೀಷ್ ಮೂವೀಸ್ ನೋಡಿ, ಇಂಗ್ಲೀಷ್ ಸಾಂಗ್ಸ್ ಕೇಳಿಸ್ಕೊಳ್ಳಿ, ಹಾಗೆ ಇಂಗ್ಲೀಷ್ನಲ್ಲೇ ಚಿಕ್ಕ ಚಿಕ್ಕ ಸ್ಟೋರೀಸ್ನ ನೀವೇ ಬರೆಯೋದಕ್ಕೆ ಟ್ರೈ ಮಾಡಿ. ಅಂಥ ಸಿಚುವೇಶನ್ಸ್ನಲ್ಲಿ ನಿಮಗೂ ಕೂಡ ಇಂಗ್ಲೀಷ್ ನಾಲೆಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. So this is not going to happen over a night. ಇದಕ್ಕೆ ನೀವು ಕಾನ್ಸಿಸ್ಟೆಂಟಾಗಿ ಎವ್ರಿ ಡೇ ಬೇಸಿಸ್ನಲ್ಲೇ you have to practice, you have to keep doing your activities on every day basis. So consistency is key ಅಂತಾರೆ ಅಲ್ವಾ? ಸೊ ಎವ್ರಿ ಡೇ ಬೇಸಿಸ್ ನೀವು ಮಾಡಿದ್ದೀರಾ ಅಂದರೆ ಮಾತ್ರ ನಿಮಗೆ ಆಗೋದಕ್ಕೆ ಸಾಧ್ಯ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಕರೆಕ್ಟಾಗಿ ಮಾತಾಡೋದಕ್ಕೆ, ಕಾನ್ಫಿಡೆಂಟಾಗಿ ಮಾತಾಡೋದಕ್ಕೆ. ಇಲ್ದಿದ್ರೆ it will be very difficult for you. Okay, so ನಾನು ಹೇಳಿರೋ ಥರ ಆ್ಯಕ್ಟಿವಿಟೀಸಲ್ಲಿ ನೀವು ಇಂಗ್ಲೀಷ್ ಮೂವೀಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಅಥವಾ ಸ್ಟೋರಿ ಬುಕ್ಸ್ ಆಗಿರ್ಬೋದು, ಇದನ್ನೆಲ್ಲ ಓದಿದ್ದೀರಾ ಅಂತ ಹೇಳಿದ್ರೆ in the duration of 30 days ನಿಮಗೆ ಗೊತ್ತಾಗುತ್ತೆ ನೀವು ಯಾವ ಥರ ಬರೀತಿದ್ರಿ, ಯಾವ ಥರ ಓದ್ತಿದ್ರಿ, ಯಾವ ಥರ ಅರ್ಥ ಮಾಡ್ಕೊಳ್ತಿದ್ರಿ. ಹಾಗೆ ಇವಾಗ 30 ಡೇಸ್ ಆದಮೇಲೆ ನಿಮ್ಮಲ್ಲಿ ಏನೇನು ಬದಲಾವಣೆಗಳಾಗಿದೆ ಇದನ್ನ ನೀವೇ ಕಾಣಿಸ್ಕೊಳ್ತೀರಾ. Yes, this is for the students, sorry, this is for the parents who are at home and this is for the ones who are home makers. All right, so ಇವಾಗ ನಾನು ಮೂರು ಡಿವಿಷನ್ಸ್ನಲ್ಲಿ ಹೇಳಿದ್ದೀನಿ ಯಾರ್ಯಾರಿಗೆ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರಬಹುದು, ಹಾಗೆ ಯಾವ್ಯಾವ ಥರ ಪ್ರಾಬ್ಲಮ್ಸ್ ನಿಮಗೆಲ್ಲ ಫೇಸ್ ಮಾಡಿದ್ರೆ ಏನು ಆ್ಯಕ್ಟಿವಿಟೀಸ್ ಅದಕ್ಕೆ, ಅದರ ಜೊತೆಗೆ ನಿಮಗೆ ಕೊಟ್ಟಿರುವ ಒಂದು small small tips that you have to follow. But one consistent tip ಏನು ಹೇಳ್ತೀನಿ ಅಂತ ಹೇಳಿದ್ರೆ ನಿಮಗೆ ಪ್ರಾಕ್ಟೀಸ್. ಸೊ ಪ್ರಾಕ್ಟೀಸ್ ಜೊತೆಗೆ I will give you another 2 secret tips ಇವಾಗ. ಸೊ ಆ ಸೀಕ್ರೆಟ್ ಟಿಪ್ಸ್ ಏನಂತ ಹೇಳೋಣ, ರೈಟ್? ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಾ ಕೇಳಿಸ್ಕೊಳ್ಳೋದಕ್ಕೆ ಆ ಸೀಕ್ರೆಟ್ ಟಿಪ್ಸ್ನ? Can I get the response? Reaction ಮೂಲಕ ರೆಸ್ಪಾನ್ಸ್ ಮಾಡ್ತೀರಾ?
Right, great, done. So ಆ ಸೀಕ್ರೆಟ್ ಟಿಪ್ ಏನಂತ ಹೇಳಿದ್ರೆ, you have to communicate in front of your mirror. This is the first tip. ಯಾಕೆ ಇದನ್ನು ಹೇಳ್ತಿದ್ದೀನಿ ನಾನು? ಯಾರಾದರೂ ಹುಚ್ಚರು ಅಂದ್ಕೊಳ್ತಾರೆ ನಾನು ಮಿರರ್ ಮುಂದೆ ಒಬ್ಬಳೇ ನಿಂತ್ಕೊಂಡು ಮಾತಾಡಿದ್ರೆ ಅಂತ ಅನಿಸ್ತಿದ್ಯಾ ನಿಮಗೆ? ಎಸ್, ತುಂಬ ಜನ ಹಿಂಗೆ ಅಂದ್ಕೊಂಡಿದ್ರು. ಬಟ್ ಟ್ರಸ್ಟ್ ಮೀ ಗೈಸ್, ಈ ಆ್ಯಕ್ಟಿವಿಟಿ ಏನಿದೆ ಇದು ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಯಾಕಂತ ಹೇಳಿದ್ರೆ, ನೀವು ನಿಮ್ಮ ಮಿರರ್ ಮುಂದೆ ನಿಂತ್ಕೊಂಡು ನೀವೇ ಮಾತಾಡ್ತಿರುವಾಗ ನಿಮಗೆ ನೀವು ಯಾವ ಥರ ಮಾತಾಡ್ತಿದ್ದೀರಾ, ಏನು ಮಾತಾಡ್ತಿದ್ದೀರಾ, ನಿಮ್ಮ ಫೇಶಿಯಲ್ ಎಕ್ಸ್ಪ್ರೆಷನ್ ಏನಾಗಿದೆ, ಅದ್ರ ಜೊತೆಗೆ ನೀವು ಯಾವ ಥರ ರಿಯಾಕ್ಟ್ ಮಾಡ್ತಿದ್ದೀರಾ ಒಂದು ಒಂದು ವರ್ಡ್ನ ಯೂಸ್ ಮಾಡುವಾಗ, ನಿಮ್ಮ ಲಿಪ್ಸ್ ಹೇಗೆ ಟ್ವಿಸ್ಟ್ ಆಗ್ತಿದೆ, ಇದನ್ನೆಲ್ಲ ನಿಮಗೆ ನೀಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಸೊ ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀರಾ, ಪ್ರೊನೌನ್ಸಿಯೇಷನ್ ಅಲ್ಲ, ಇಲ್ವಾ ಸೆಂಟೆನ್ಸ್ ಫಾರ್ಮೇಷನ್ ಅಲ್ಲ, ಅಥವಾ ಗ್ರಾಮೆಟಿಕಲಿ ಮಿಸ್ಟೇಕ್ ಮಾಡ್ತಿದ್ದೀರಾ, ಇದನ್ನೆಲ್ಲ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೀವು ಮಿರರ್ ಮುಂದೆ ನಿಂತ್ಕೊಂಡು ನಿಮ್ಮ ಸೆಲ್ಫ್ನ ನೀವು ಕ್ಲೀನಾಗಿ ನೋಡ್ತಿರುವಾಗ, ನಿಮ್ಮ ಬಗ್ಗೆ ನೀವು ಅರ್ಥ ಮಾಡ್ತಿರುವಾಗ ಮಾತ್ರ ಅರ್ಥ ಆಗೋದು, ಕರೆಕ್ಟ್? ಸೊ ನೀವು ಮಿರರ್ ಮುಂದೆ ನಿಂತ್ಕೊಂಡು at least for 5 minutes every day basis ಯಾವುದೋ ಒಂದು ಟಾಪಿಕ್ ತೊಗೊಂಡು ಅದ್ರ ಬಗ್ಗೆ ಮಾತಾಡಿ. The topics could be very simple. ನಾನು ಹೇಗೆ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ ಟಾಪಿಕ್ಸ್ ಬಗ್ಗೆ ಅಂತ ಹೇಳಿದ್ರೆ, every day as soon as you wake up, finish all your work that you have in the morning, priority work. ಅದಾದಮೇಲೆ ಮಿರರ್ ಮುಂದೆ ನಿಂತ್ಕೊಂಡು ನನ್ನ ದಿನ ಇವತ್ತು ಹೇಗಿರಬೇಕು ಅದ್ರ ಬಗ್ಗೆ ಮಾತಾಡ್ಕೋಬೋದು ನೀವು. ಇಲ್ಲ, ನಾನಿವತ್ತು ಆಫೀಸ್ಗೆ ಹೋದ್ಮೇಲೆ ಏನೇನು ಮಾಡಬೇಕು, ಅಥವಾ ನಾನು ಇವತ್ತು ಕಾಲೇಜ್ಗೆ ಹೋಗಿದ ತಕ್ಷಣ ಏನೆಲ್ಲ ಮಾಡ್ಕೋಬೇಕು, ನನಗೆ ಯಾವ ಥರ ಸಬ್ಜೆಕ್ಟ್ಸ್ ಇದೆ ಇವತ್ತು, ನನಗೆ ನಿನ್ನೆ ಕ್ಲಾಸಸ್ನಲ್ಲಿ ಇವತ್ತು ಏನು ಡೌಟ್ಸ್ ಇದೆ, ಇದ್ರ ಬಗ್ಗೆ ಎಲ್ಲ ನೀವು ಮಿರರ್ ಮುಂದೆ ನಿಂತ್ಕೊಂಡು ಕಮ್ಯುನಿಕೇಟ್ ಮಾಡಿ. That is when you will also feel confident to go and ask for it or do it in your office or at your schools or colleges. This is one secret tip. ಇದ್ರ ಜೊತೆಗೆ ಇನ್ನೊಂದು ಸೀಕ್ರೆಟ್ ಟಿಪ್ ಏನಂತ ಹೇಳಿದ್ರೆ, ಮೊಬೈಲಲ್ಲಿ ನೀವು selfie camera hockey you can keep recording the things that you want to talk. So ನಾನು ಹೇಳಿರೋ ಥರ ಮುಂಚೆ ನೀವು ಬರೀ ಮಿರರ್ ಮುಂದೆ ನಿಂತ್ಕೊಂಡು ಮಾಡಿದ್ದೀರಾ, ಇವಾಗ ನೀವು ಅದನ್ನು ರೆಕಾರ್ಡ್ ಕೂಡ ಮಾಡಿದ್ದೀರಾ ಅಂತ ಹೇಳಿದ್ರೆ it will be very easy for you to see the difference. So ಯಾವ ಡಿಫ್ರೆನ್ಸ್ ಮಾತಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? The difference is day 1 day 30ವರೆಗೂ ನೀವು ಏನು ಮಾಡ್ತಿದ್ರಿ, ಹೇಗೆ ಮಾತಾಡ್ತಿದ್ರಿ, ಅದೋ ಡಿಫ್ರೆನ್ಸ್ನ ನೀವೇ ಕಾಣ್ಕೋಬೋದು. ಸೊ ಯಾಕೆ ಅಂತ ಹೇಳಿದ್ರೆ, first day you will be fumbling little, ನಂಗೆ ಭಯ ಆಗ್ತಿರುತ್ತೆ ನಿಮಗೆ, ನಾನು ಏನು ಮಾತಾಡ್ತಿದ್ದೀನಿ ವಿಡಿಯೋ ಮುಂದೆ ಕಾನ್ಷಿಯಸ್ ಆಗಿ ಮಾತಾಡ್ತಿರ್ತೀರ. ಅದೇ ನೀವು ಡೇ 5ಗೆ ಸ್ವಲ್ಪ ಬೆಟರ್ ಆಗಿರ್ತೀರಾ, ಕರೆಕ್ಟ್? ಸೊ ಹೇಗೆ ಬೆಟರ್ ಆಗಿರ್ತೀರಾ? I am talking very confidently ಅನ್ನೋ ಫೀಲಿಂಗ್ ನಿಮಗೆ ಬರ್ತಿರುತ್ತೆ. ಇನ್ನೊಂದು 5 ಡೇಸ್ ಬಿಟ್ಟು you can see that you are talking in a smooth line. ನೀವೆಲ್ಲೂ mistake ಮಾಡ್ತಿಲ್ಲ, ಮಿಡಲ್ ಮಿಡಲಲ್ಲಿ ನಿಲ್ಲಿಸ್ತಿಲ್ಲ, ನೀವು ಯಾವುದೇ ಥರ ಫಂಬಲ್ ಆಗ್ತಿಲ್ಲ.
ಅನ್ನೋ ಸ್ಟಾಪ್ಸ್ ಏನಿರುತ್ತೆ ನಾವು ಮಾತಾಡುವಾಗ ಅದನ್ನು ನೀವು ಕಡಿಮೆ ಯೂಸ್ ಮಾಡ್ತಿದ್ದೀರಾ. ಇಂಥ ಸಿಚುವೇಶನ್ಸ್ನ ನೀವು ಅಟ್ಲೀಸ್ಟ್ ಒಂದು 10 ಡೇಸ್ ಆದಮೇಲೆ ನಿಮ್ಮಲ್ಲೇ ನಿಮಗೆ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್? ಅದಾದಮೇಲೆ after few days, after 24th day, 25th day of your learning, again you go and check your videos. ನೀವು ಕಾನ್ಫಿಡೆಂಟಾಗಿ ಸ್ಟ್ರೆಚಲ್ಲಿ ಮಾತಾಡ್ತಿರ್ತೀರಾ without stopping anywhere, without giving any breaks, ಅಲ್ವಾ? ಸೊ ನಿಮಗೆ ಆವಾಗಲೇ ಗೊತ್ತಾಗುತ್ತೆ, ಓಕೆ ನಾನು ಚೆನ್ನಾಗಿ ಮಾತಾಡ್ತಿದ್ದೀನಿ, ನಾನು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ದೀನಿ ಇವಾಗ ಅಂತ ನಿಮಗೆ ಆವಾಗ ಗೊತ್ತಾಗ್ತಿರುತ್ತೆ. And when you see your 30th day's video, you will be completely impressed. ಯಾಕಂತ ಹೇಳಿದ್ರೆ that is the transformation of yourself. ಯಾಕೆ ಡೇ ಒನ್ನಲ್ಲಿ ಏನು ಮಾಡ್ತಿದ್ರಿ, ಡೇ 30ಯಲ್ಲಿ ಕಂಪ್ಲೀಟಾಗಿ ನೀವು ಟ್ರಾನ್ಸ್ಫಾರ್ಮ್ ಆಗಿರ್ತೀರಾ. You will be a better person. ಇದೇ ಥರ ನೀವು ದಿನ ಬಿಟ್ಟು ದಿನ ಮಾಡಿದ್ದೀರಾ ಅಂದರೂ that is completely all right. Every day ಮಾಡಿ ಅಂತ ನಾನು ಹೇಳ್ತಿಲ್ಲ, ದಿನ ಬಿಟ್ಟು ದಿನ ಮಾಡಿದ್ದೀರಾ ಅಂದರೂ it is completely all right. ಇದ್ರ ಜೊತೆಗೆ if you need extra assistance, ಅದು English Partner ಪ್ರೊವೈಡ್ ಮಾಡ್ತಿದೆ. ಏನಂತ ಹೇಳಿದರೆ, ನಾವು ಎವ್ರಿ ಡೇ ಬೇಸಿಸ್ನಲ್ಲಿ ನಿಮಗೆ ಸ್ಟೋರಿ ಹಾಕ್ತಿರ್ತೀವಿ, that is posters ಹಾಕ್ತಿರ್ತೀವಿ, where we will give you some questions. So ನೀವು ಆ ಕ್ವೆಶನ್ಸ್ಗೆ ಆನ್ಸರ್ ಮಾಡ್ಬೋದು, ಅಥವಾ ನೀವು ಅಲ್ಲಿ ಹಾಕಿರೋ ಪೋಲ್ನ ನೋಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ನಿಮ್ಗೆ ಏನೇ ರಿಯಾಕ್ಟ್ ಮಾಡೋದಿರುತ್ತೆ, choose the correct answer, fill up the blanks, ಇಂಥದ್ದೆಲ್ಲ ಆ್ಯಕ್ಟಿವಿಟೀಸ್ ಹಾಕ್ತಿರ್ತೀವಿ. ಸೊ ನೀವು ಗ್ರಾಮೆಟಿಕಲಿ ತುಂಬ ಸ್ಟ್ರಾಂಗ್ ಇರಬೇಕು ಅಂತಲೇ ಏನಿಲ್ಲ. Grammar is very very easy, but ನಿಮ್ಗೆ ಅನ್ಸುತ್ತೆ ಅದು ತುಂಬ ಕಷ್ಟ ಅಂತ, ಕರೆಕ್ಟ್? ಆ ಥರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ grammar is very easy. And ನೀವು ಆ ಆಕ್ಟಿವಿಟೀಸ್ ನಾವೇನು ಹಾಕ್ತೀವಿ English Partner ಪೇಜ್ನಲ್ಲಿ ಎವ್ರಿ ಡೇ ಬೇಸಸ್ ನೀವು ಅದನ್ನು ಚೆಕ್ ಮಾಡಿದ್ದೀರಾ, ಅದನ್ನು ನೀವು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ ಅಂದರೆ you will definitely no ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀರಾ ಅಂತ ನಿಮಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನೀವು ಎಲ್ಲಿ ಇಂಪ್ರೂವ್ ಆಗಬೇಕು ಅನ್ನೋದು ಗೊತ್ತಾಗುತ್ತೆ. And if you are answering it right, we will definitely appreciate you for that. Pradeep, I understand everything others say in English, but I get stuck when I speak. Correct. This is most of the Indian population's problem. And one thing I would like to say you guys is more than 60% of the population that we have in this world, employment they are earning their money. Correct? So ಎಲ್ಲರೂ ಒಬ್ಬರ ಜೊತೆ ಕೆಲಸ ಮಾಡಿಬಿಟ್ಟೆ ದುಡಿಯೋದಾಗಿದೆ. ನಾವೆಲ್ಲ ಎಂಪ್ಲಾಯ್ಮೆಂಟಲ್ಲೇ 60% of this world's economy is growing, correct? So ಇವಾಗ ಪ್ರದೀಪ್ ಹೇಳ್ತಿರೋದು ಒಂದು ವೆರಿ ವೆರಿ ಕ್ರೂಷಿಯಲ್ ಪಾಯಿಂಟ್ ಆಗಿದೆ, and everyone is facing this, not just him. So ಎಷ್ಟೊಂದು ಜನ ಈ ಥರ ಫೇಸ್ ಮಾಡ್ತಿರೋದಕ್ಕೇ you should have a partner. So Pradeep, if you are lagging behind having a partner, we can definitely assist you with the English Partners best trainers that we have. So ಇಲ್ಲಿ ಏನಾಗುತ್ತೆ, ನಮ್ಮ English Partner ನಿಮಗೆ ಟ್ರೈನರ್ಸ್ ನಿಮಗೆ ಯಾವ್ಯಾವ ಥರ ಸಪೋರ್ಟ್ ಬೇಕು, ಯಾವ್ಯಾವ ಥರ ಗೈಡೆನ್ಸ್ ಬೇಕು, ಅದನ್ನೆಲ್ಲ ನಿಮ್ಮ ಹತ್ರದಿಂದ ಅರ್ಥ ಮಾಡಿಕೊಂಡು they will start talking to you on every day basis. See, you have your friends, you have your family, you have your colleagues, but ಯಾರು ನಿಮಗೆ ಅಷ್ಟು ಫ್ಲೂಯೆಂಟಾಗಿ ಹೇಳ್ಕೊಡೋದಕ್ಕೆ ರೆಡಿ ಇರೋದಿಲ್ಲ ಅಲ್ವಾ? ಸೊ ಅಂಥ ಸಿಚುವೇಶನ್ಸ್ನಲ್ಲಿ you don't have to be feeling bad at all, because English Partner is here for you. So ನಮ್ಮಲ್ಲಿರುವ ಸ್ಟೂಡೆಂಟ್ಸ್ ನಿಮಗೆ, ನಮ್ಮಲ್ಲಿರುವ ಟ್ರೈನರ್ಸ್ ನಿಮಗೆ ಡೆಫಿನೆಟ್ಲಿ ಎವ್ರಿ ಡೇ ಬೇಸಿಸ್ನಲ್ಲಿ ಕಮ್ಯುನಿಕೇಟ್ ಮಾಡ್ತಿರ್ತಾರೆ. ಹಾಗೆ ನಿಮಗೆ ಯಾವುದೇ ಥರ ಮಾತಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಾಗ they will be guiding you with the activities. ಹಾಗೆ ಪ್ರದೀಪ್, ನಾನು ಹೇಳಿರುವ ಆ್ಯಕ್ಟಿವಿಟೀಸ್ನ ಕೂಡ ನೀವು ಟ್ರೈ ಮಾಡಿ. ಟ್ರೈ ಮಾಡಿದ್ದೀರಾ ಅಂತ ಹೇಳಿದ್ರೆ you will be able to speak fluently with everyone possible. Right, ಹೌದು, ನಾನು ಬೇರೆಯವ್ರ ಕೇಳಿಸ್ಕೊಂಡಿದ್ದೀನಿ. ಅದು yeah, that happens to everyone. ನೀವೆಲ್ಲರ ಹತ್ರ ತುಂಬ ಕೇಳಿಸ್ಕೊಂಡಿದ್ದೀರಾ, ಬಟ್ ಇವಾಗ ನೀವೆಲ್ಲರ ಹತ್ರ ತುಂಬ ಮಾತಾಡಬೇಕಾಗಿದೆ. That is when it will go hand in hand. So ನೀವು ಕೇಳಿಸ್ಕೊಂಡಿರೋ ಅಷ್ಟು ಮಾತಾಡೋದಕ್ಕೆ ಟ್ರೈ ಮಾಡಿ, ಆವಾಗಲೇ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗೋದು. ಆಲ್ ರೈಟ್, ಸೊ ಅದೇ ನಾನು ಪೋಸ್ಟರ್ಸ್ ಹೇಳಿದೆ ಅಲ್ವಾ, ಆ ಪೋಸ್ಟರ್ಸ್ನ ನೀವು ಎವ್ರಿ ಡೇ ಬೇಸಿಸ್ನಲ್ಲಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. Also guys, one more thing is, ನಮ್ಮ ಕಮ್ಯುನಿಟಿ ಪೇಜ್ಗೆ ಎಲ್ಲರೂ ಜಾಯ್ನ್ ಆಗಿದ್ದೀರಾ? English Partner ಕಮ್ಯುನಿಟಿ ಪೇಜ್ಗೆ? Yes or no? If yes, then really good. ನಿಮಗೆ ಗೊತ್ತು ಎಷ್ಟು ಇನ್ಫಾರ್ಮೇಟಿವ್ ಟಾಪಿಕ್ಸ್ ನಾವು ಹಾಕ್ತಿದ್ದೀವಿ ಅಂತ ಹೇಳಿದ್ರೆ. And if it is a no, you guys have to follow it today only. ಯಾಕಂತ ಹೇಳಿದ್ರೆ ಅದರಲ್ಲಿ ಎವ್ರಿ ಡೇ ಬೇಸಿಸ್ನಲ್ಲಿ ನಾವು ಇನ್ಫಾರ್ಮೇಟಿವ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತಿರ್ತೀವಿ, which is completely free of cost guys. ನೀವೆಲ್ಲರೂ ಒಂದು ಬಟನ್ ಪ್ರೆಸ್ ಮಾಡಿದ್ದೀರಾ, ಬ್ರಾಡ್ಕಾಸ್ಟ್ ಬಟನ್ ಪ್ರೆಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ you will be able to just follow our community page. ಅದರಲ್ಲಿ ತುಂಬ ಇನ್ಫಾರ್ಮೇಟಿವ್ ಟಾಪಿಕ್ಸ್ ನಾವು ಎವ್ರಿ ಡೇ ಬೇಸಿಸ್ನಲ್ಲಿ ಪೋಸ್ಟ್ ಮಾಡ್ತಿರ್ತೀವಿ. ಓಕೆ, ಸೊ ಇವತ್ತಿನ ಟಾಪಿಕ್ನಲ್ಲಿ ಯಾರಿಗಾದ್ರೂ ಡೌಟ್ ಇತ್ತಾ? So did anyone have any doubt? ಏನಾದರೂ ಡೌಟ್ಸ್ ಇದೆಯಾ? ಏನಾದರೂ ಕೇಳಬೇಕಿದ್ಯಾ? Nothing? All right guys, done. ಏನು ಡೌಟ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರು. Pradeep says no. All right, Pradeep. And I'm wishing you a luck. I hope you start doing your activities. And if you need any further guidance, English Partner is always there for you. So ನೀವು English Partner ನಿಮಗೆ ಇಲ್ಲೇ ನಂಬರ್ಸ್ ಕೊಡ್ತಿದ್ದಾರಲ್ಲ, ಕೆಳಗಿರೋ ನಂಬರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಅವರಿಂದ you can start taking your classes ಹಾಗೇನಾದರೂ ಇತ್ತು ಅಂದರೆ. All right, so yes guys, that is it for today.
It was great talking to you all. I hope you all have followed English Partners page as well as our community page, and everyday basis ನಲ್ಲಿ you can start attending the activities also and share it to your loved ones. ಯಾಕಂದರೆ ನೀವೊಬ್ಬರೇ ಕಲಿಯೋದು ಸಾಲಲ್ಲ ಅಲ್ವಾ? ಎಲ್ಲರೂ ಕಲ್ತ್ಕೊಳ್ಳೋಣ. Let us be a community in this together. Let us learn together as well. All right. So I am going to end this live for now. Let us meet again next week with another topic. Until then, keep practicing, guys. Bye bye. See you all. Take care.